ಸರ್ಕಾರವು ನಿಯಮ ಪಾಲನೆ ಮಾಡದ ನ್ಯಾಯಬೆಲೆ ಅಂಗಡಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಮಂಗಳವಾರ ಬೆಳಗ್ಗೆ 11:30ಕ್ಕೆ ಜೈ ಹಿಂದ್ ರಕ್ಷಣಾ ವೇದಿಕೆ ವತಿಯಿಂದ ಮನವಿ ಸಲ್ಲಿಸಿದ್ದು, ಸರ್ಕಾರವು ಬಡಜನರ ಜೀವನಕ್ಕೆ ಅನುಕೂಲವಾಗಲು ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ಬಡಜನತೆಗೆ ಪಡಿತರವನ್ನು ಸರಬರಾಜು ಮಾಡುತ್ತಿದೆ. ನ್ಯಾಯಬೆಲೆ ಅಂಗಡಿಗಳಿಗೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1, ಸಂಜೆ 4ರಿಂದ 8 ಗಂಟೆವರೆಗೆ ಪಡಿತರ ವಿತರಣೆ ಮಾಡಲು ನಿಯಮ ನಿಗದಿಪಡಿಸಿದೆ ಮತ್ತು ಯಾವುದೇ ರೀತಿಯ ಹಣ ಪಡೆಯದಂತೆ ಆದೇಶ ನೀಡಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ನ್ಯಾಯಬೆಲೆ ಅಂಗಡಿಗಳು ತಮಗಿಷ್ಟ ಬಂದಾಗ ಪಡಿತರ ವಿತರಣೆ ಮಾಡುತ್ತಿವೆ. ಇದರಿಂದ ಬಡಜನರು ಒಂದು ದಿನ ಪೂರ್ತಿ ಕೆಲಸ ಕಾರ್ಯ ಬಿಟ್ಟು ನ್ಯಾಯಬೆಲೆ ಅಂಗಡಿಗಳ ಮುಂದೆ ಭಿಕ್ಷುಕರ ಹಾಗೆ ಸರತಿಯಲ್ಲಿ ನಿಂತು ಪಡಿತರ ಪಡೆಯುವ ಪರಿಸ್ಥಿತಿ ಉಂಟಾಗಿದೆ. ಕೆಲ ನ್ಯಾಯಬೆಲೆ ಅಂಗಡಿಯವರು ಒಂದು ಪಡಿತರ ಚೀಟಿಗೆ 10-20 ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ಬಡಜನತೆಗೆ ತುಂಬ ತೊಂದರೆ ಉಂಟಾಗುತ್ತಿದೆ. ಸರ್ಕಾರದಿಂದ ಪಡಿತರ ದವಸ ಧಾನ್ಯ ನ್ಯಾಯಬೆಲೆ ಅಂಗಡಿಯವರೆಗೆ ಬರುತ್ತಿದ್ದ ಹಾಗೆ ಎಲ್ಲ ನ್ಯಾಯಬೆಲೆ ಅಂಗಡಿಗಳು ಒಂದೇ ಸಮಯಕ್ಕೆ ಪಡಿತರ ವಿತರಣೆ ಮಾಡಬೇಕು. ಯಾವುದೇ ರೀತಿಯ ಹಣ ಪಡೆಯದ ಹಾಗೆ ಕೂಡಲೇ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ನಿಯಮ ಪಾಲನೆ ಮಾಡದ ನ್ಯಾಯಬೆಲೆ ಅಂಗಡಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದಲ್ಲಿ ನಿಯಮ ಪಾಲನೆ ಮಾಡದ ನ್ಯಾಯಬೆಲೆ ಅಂಗಡಿಗಳಿಗೆ ಬೀಗ ಜಡಿದು ಉಗ್ರ ಹೋರಾಟ ಮಾಡಲಾಗುವುದೆಂದು ಸರ್ಕಾರಕ್ಕೆ ಈ ಒಂದು ಸಂಘಟನೆ ವತಿಯಿಂದ ಎಚ್ಚರಿಕೆ ನೀಡಿದ್ದಾರೆ.
ಮುಂದೆ ಬರ್ರಿ. ಹಾಂ, ಓಕೆ ಓಕೆ, ಹಿಂದೆ ಒಬ್ರು ಕಾಣ್ತಿಲ್ಲ.
ಇರ್ಲಿ ತಗೋ.
Okay sir, okay.
ಆಮೇಲೆ ತೆಗೆದು ಫೋಟೋ ಸಪ್ರೇಟ್ ಹಾಕ್ಬಿಡೋಣ. ಏನ್ ಚಂದ್ರು, ನೀವೆಲ್ಲ ಯಾವ ಇದನ್ನೆಲ್ಲ ಕುರ್ಚಿ ಮೇಲೆ ಕೂತಿರೋ ನಾಯಿ ಮರಿಗೆಲ್ಲ ಫೋಟೋ ತೆಗೆದು ಹಾಕ್ತೀರಿ.
ಆಯ್ತು ಸರ್, ಆಯ್ತು ಸರ್. ಮೊನ್ನೆ ಸ್ಟ್ರೈಕ್ ಬಂದಿದ್ದಲ್ಲ ಸರ್, ಒಂದಿನ
ನ್ಯಾಯಬೆಲೆ ಅಂಗಡಿನಾ?
ಹಾಂ ಸರ್.
ಅದೇ ಫುಲ್ ಎಂಜಾಯ್ ಮಾಡ್ತೀವಿ.
ಯಾವ ನ್ಯಾಯಬೆಲೆ ಅಂಗಡಿ ಇದು?
Railway station, railway station, railway station sir.
ಹಾಂ, ಇದು railway Station.
Railway station.
ಆಮೇಲೆ ದುರ್ಗದ ಎಲ್ಲ ನ್ಯಾಯ ಅಂಗಡಿ ಸರ್, ಅಷ್ಟೇ ಸರ್.
ಆಯ್ತು, ನಾನು JD ಕರೆದು ಇದು ಮಾಡ್ತೀನಿ.
ಯಾರೂ ಫಾಲೋ ಮಾಡ್ತಾ ಇಲ್ಲ ಸರ್.
ಹಾಂ, ಖಂಡಿತ ಖಂಡಿತ.
ದಯವಿಟ್ಟು ಮಾಡಿ ಸರ್, ಯಾಕಂದರೆ ಜನಗಳಿಗೆ ಕೆಲಸ ಕಾರ್ಯ ಬಿಟ್ಟು ಒಂದು ದಿನ ಪೂರ್ತಿ ನಿಂತ್ಕೊಂಡು ರೇಷನ್ ತಗೊಳ್ಳೋ ಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಹ್ಞೂ, ಸರಿ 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 ಸರಿ, ನನಗೆ ಆಯ್ತು, ನನಗೆ ಹೇಳ್ತೀನಿ ತಡ್ರಿ ಈಗ.
ದಯವಿಟ್ಟು ರೂಲ್ಸ್ ಫಾಲೋ ಮಾಡ್ತೀವಿ ಸರ್. ಯಾಕಂದರೆ ನೀವು ಅಲ್ಲ, ನೀವು ಸ್ವಲ್ಪ ನೀವು ಎಫರ್ಟ್ ಹಾಕಿದರೆ ಅದೇ ಆಗುತ್ತೆ ಸರ್, ಜನಗಳಿಗೆ ಅನುಕೂಲ ಆಗುತ್ತೆ.
ಖಂಡಿತ will attend it. ಈಗಲೇ ಕರ್ಸಿ ಇದು ಮಾಡ್ತೀನಿ. ಹಾಂ, Okay okay.
Okay, thank you very much sir.